ಹಾಯ್ ಫ್ರೆಂಡ್ಸ್, ಒಂದು ಆನೇಕಲ್ ರೆಕ್ದಾರ್ ಗಂಡು ಮತ್ತು ಇನ್ನೊಂದು ಎರಡು ಪಾರ್ಟಿಷನ್ ಇರೋ ಉಡಾನ್ ಸೇಲ್ಗಿದೆ. ಇವಾಗ ನೀವು ನೋಡ್ತಾ ಆನೇಕಲ್ ರೆಕ್ದಾರ್ ಗಂಡು ವಿಡಿಯೋ. ಇವ್ರ ಲೊಕೇಶನ್ನು ಕುಣಿಗಲ್ಲು, ಮಾಗಿನಗೆರೆ ಒಂದು ಹಳ್ಳಿ. ಆನೇಕಲ್ ರೆಕ್ದಾರ್ ಗಂಡಿನ ವಿಡಿಯೋ. ಪ್ರೈಸ್ ಎಲ್ಲ ಗೊತ್ತಾಗಬೇಕು ಅಂದರೆ ಡಿಸ್ಪ್ಲೇ ಮೇಲೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಫ್ರೆಂಡ್ಸ್. ಇದು ಎರಡು ಪಾರ್ಟಿಷನ್ ಇರೋ ಉಡಾನ್. ಇದು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಇರುತ್ತೆ ಅಕ್ಕಿ ಮತ್ತು ಉಡಾನ್ದು. ನಿಮ್ಗೇನಾದ್ರು ಡೀಟೇಲ್ಸ್ ಬೇಕು ಅಂದರೆ ಡಿಸ್ಪ್ಲೇ ಮೇಲೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ.